ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ mudalagi ಪೇಟೆಯಲ್ಲಿದ್ದೀನಿ. ಇಲ್ಲಿ ಐಗಳಿ ಜಾತ್ರೆ ಮತ್ತು ಕುಂದರ್ಗಿ ಜಾತ್ರೆಯನ್ನು ಮುಗಿಸ್ಕೊಂಡು ರೈತರು ಮತ್ತು ವ್ಯಾಪಾರಸ್ಥರು ದೊಡ್ಡ ಪ್ರಮಾಣದೊಳಗೆ ಇಲ್ಲಿ ಎತ್ತುಗಳನ್ನು ತಂದು ಇವತ್ತು ವ್ಯಾಪಾರಕ್ಕೆ ಇಟ್ಟಾರ. ಈ ದಿನ ಈ ಪೇಟೆಯಲ್ಲಿರುವ ಎತ್ತುಗಳ ಒಂದು ದರ ಮತ್ತು ಅವುಗಳ ವಿವರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನಮ್ಮ ಜೊತೆ ಪಟ್ಗುಂದಿಯ ನಾಗೇಶ್ ಅಣ್ಣ ಅದಾರ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ಎಷ್ಟು ಒಂದು ನಾಲ್ಕು ಅದಾವ್ರಿ ಅಣ್ಣ?
ಸರ್ 9 ಇದ್ದು ರೀ.
9 ಇದ್ದವು ರೀ.
ಹ್ಞೂ ರೀ, ಮಾರ್ಯಾರ ಸರ.
ಹೌದು ರೀ.
ಹ್ಞೂ ರೀ.
ಇಷ್ಟು ಜಲ್ದಿ ಮಾರಿದವ್ರಿ ಅಣ್ಣ?
ಹಾಂ, ಜಲ್ದಿ ಮಾರ್ಯಾರ ಸರ್.
ಹಾಂ ಹಾಂ, ನಂದು ಲೇಟ್ ಆತು ಬರ್ರಿ ಸ್ವಲ್ಪ.
ಹಾಂ, ನಿಮ್ದು ಲೇಟ್ ಆತು ರೀ.
ಇದು ಒಂಟಿ ಐತ್ರಿ ಅಣ್ಣ?
ಏ ಜೋಡಿ ಅದಾರ ಸರ್ ಇವು ಎರಡು.
ಇವೆರಡು ಜೋಡಿ ಏನ್ರಿ?
ಇವು ಎರಡು ಜೋಡಿ ರೀ, ಅವು ಎರಡು ಜೋಡಿ ರೀ.
ಹಾಂ ಹಾಂ, ಮುಂದೆ ಬರಲಿ ಅಣ್ಣ. ಹಂಗೆ ಬ್ಯಾಗ್ ಹೆಂಗದವ್ರಿ ಅಣ್ಣ?
ಈ ಎರಡಲ್ಲಿ ನಾಲ್ಕಲ್ಲಿದಾವ ರೀ ಇವು.
ಯಾವ್ದು ಎರಡಲ್ಲಿ ಐತಣ್ಣ?
ಇದು ಎರಡಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಎರಡು 10 ಹೇಳ್ತೀವಿ ರೀ.
2,10,000 ರೀ.
ಹ್ಞೂ ರೀ.
ಕೊಡೋದ್ರಿ ಅಣ್ಣ?
ದೀಡ್ ಕಾಕಾವ್ರಿ.
ಇದು 1.50 ಎಡಬಲ ಕೊಡ್ತೀರಿ. ಮೊಬೈಲ್ 1.5 ಲಕ್ಷ ರೀ, ಒಳಗೇನಿಲ್ಲ ರೀ.
1.5 ಲಕ್ಷ ರೀ. ಹಾಂ ರೀ, 1.5 ಲಕ್ಷ ಹೆಚ್ಚಕಮ್ಮ ಆಗ್ತಾವೆ ರೀ.
ಹಾಂ ಹಾಂ ಹಾಂ, ಅದ ರೀ 1,50,000 ಎಡಬಲ ಕೊಡ್ತೀರ ಅನ್ನಂಗತ್ತನ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
81 ರೀ, 51 ರೀ, 86 ರೀ, 36 01 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಇಲ್ಲಿ ಕಾಣೋ ಊರುಗಳು ನೀವು ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ಐತಿ. ಇವ್ರು 2 ಲಕ್ಷ ಕಿಮ್ಮತ್ತೇಳಿ ದೀಡ್ರ ತನಕ ಬಂದ್ರೆ ವ್ಯವಹಾರ ಮುಗಿಸೋತ್ನಂತಾರೆ. ಚಂದ ಅದಾವು ಮತ್ತು ಮೇದ್ದಾವ ಹಂಗೆ ತಾವು ಇಲ್ಲಿ ಕಾಣ್ಬೋದು. ಮತ್ತು ಇವಕ್ಕೇನು ಹೇಳ್ಯಾರಣ್ಣ ಕಿಮ್ಮತ್ತು?
ಅವಕ್ಕೆ 1.90 ಹೇಳ್ತೀವಿ ರೀ.
1,90,000 ರೀ.
ಹ್ಞೂ ರೀ.
ಬ್ಯಾಗ್ ಹೆಂಗದವ್ರಿ?
ನಾಲ್ಕಲ್ಲಿ ನಾಲ್ಕಲ್ದಾವ ರೀ.
ನಾಲ್ಕಲ್ಲಿ ನಾಲ್ಕಲ್ಲಿ ರೀ.
ಹ್ಞೂ ರೀ.
ಕೊಡೋದ್ರೇನ?
ಇವು 1.40 ಹಾಕಾವ್ ರೀ.
1.40 ಹಿಡ್ಕೊಂಡು ಕೊಡ್ತೀರಣ್ಣ.
ಹಾಂ, ಹಾಕಾವ್ ರೀ.
ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಣ್ಣ.
81 ರೀ, 51 ರೀ, 86 36 01 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಇವು ನಾಲ್ಕಲ್ಲಿ ಊರುಗಳು ಮತ್ತು 2 ಲಕ್ಷ ಹೇಳಿ 1.40 ಎಡಬಲ ಕೊಡ್ತಾರಂತ. ಇವು ಒಂದು ಎರಡಲ್ಲಿ ನಾಲ್ಕಲ್ಲಿ ಎರಡು 2 ಲಕ್ಷ ಹೇಳಿ 1.50 ಎಡಬಲ ಕೊಡ್ತಾರೆ.
ಅಲ್ಲಿ ಒಂದು ಬತ್ರಿ ಸರ್ ಗಾಡ್ಯಾಗ.
ಗಾಡ್ಯಾಗ ಒಂದು ಜೋಡ ಐತಣ್ಣ?
ಹ್ಞೂ ರೀ, ಅದು ನಮ್ದು ರೀ, ಬತ್ರಿ.
ಬಂತನ್ರಿ?
ಹ್ಞೂ ರೀ, ಬತ್ರಿ.
ಹಾಂ, ದೊಡ್ಡದೈತ್ರಲ್ಲ ಎತ್ತ?
ಹಾಂ, ದೊಡ್ಡದೈತ್ರಿ ಸರ್.
ಬರ್ಲಿಯಪ್ಪ. ಸಂಜೆನ ಇದೇನು ಶರ್ತೇನೆ ಹತ್ರ
ಅದು ಮ್ಯಾಲ ಹಾಕ್ಬೇಡಿ. ಏ ಶರ್ತಿಂದೇನ ಅಲ್ಲ ಸರ್ ಇದು.
ತೆರೆ ಬಂಡಿದ್ರ? ಹಾಂ,
ಹೌ ಜಾಗ ಅತ್ತ ಅತ್ತ ಜಾಗ ಅತ್ತ ಜಾಗ. ಹೌ ಬಾ ಈ ಕಡೆ ತೊಗೊಂಬರ್ರಿ, ಬೆದರ್ಸ್ಬೇಡ. ಹೌ
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಅದಕ್ಕೆ? 1.25 ರೀ.
1.25 ಹೇಳ್ತ್ರಿ ಸರ್.
ಹಲ್ಲಾಗ್ರಿ ಅಣ್ಣ?
ಆರಲ್ಲಿ ಐತ್ರಿ ಸರ್.
ಆರಲ್ಲ ರೀ.
ಹ್ಞೂ ರೀ.
ಎಲ್ಲಿ ಮೈದಾನಕ್ಕೆ ಹಾಕ್ಯಾರಂತ್ರ?
ಏ ಇಲ್ಲ ಇಲ್ಲ ರೀ ಸರ್, ಮೈದಾನಕ್ಕೆ ಏನಿಲ್ಲ ರೀ, ಹೊಲ ದುಡ್ಸೋದನ ಐತ್ರಿ.
ಏನಿಲ್ಲ ರೀ. ಹಾಂ ಹಾಂ, ಇನ್ನು ಹೊಸದ ರೀ ತಯಾರಿ.
ಹ್ಞೂ ರೀ, ಹೊಸ ತಯಾರಿ ರೀ.
ಹಾಂ ಹಾಂ, ಬರೋಬ್ಬರ. ನೀವು ಯಾವ್ರಿಂದ ತೊಗೊಂಡ್ರಿ ಅಣ್ಣ ಅದು?
ನಾವು ಇದನ್ನು PM ಬುದ್ನಿ ರೀ.
ಬುದ್ನಿಂದ ರೀ.
ಹ್ಞೂ ರೀ.
ಹಾಂ ಹಾಂ,
ಹೇಳ ಇಲ್ಲೇ ಹೇಳ ವ್ಯಾಪಾರ. ಹೌ ಬೇಡ. ಹೌ ಹಾಂ, ಮಾಹಿತಿ ಐತ್ರಿ ಅದು.
ವ್ಯಾಪಾರ ನಡ್ದೈತೆ ಯಾವಲ್ಲಣ್ಣ?
ಹ್ಞೂ, ನಡ್ದೈತ್ರಿ, ಯಾವಾರ ನಡ್ದೈತಿ.
ಹಾಂ ಹಾಂ, ಒಂದು ವರ್ಷದ ರೀ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೊಂದು 25 ರೀ.
32,000. ಎಷ್ಟು ಬಂದ್ರೆ ಕೊಡ್ತೀರಣ್ಣ? 25 ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. 79 75 755 974. ತಮ್ಮ ಹೆಸರೇನ? ಕೃಷ್ಣಪ್ಪನ ರೀ. ಹಾಂ ಹಾಂ, ನೀವು ಪಟ್ಗುಂದೇವ್ರಣ್ಣ? ಡವಳೇಶ್ವರದವ್ರು. ಈ ತೆರ್ಬಂಡಿಗೆ ಹುಡಿ ಹತ್ತ ಆಗ್ಬೋದು ಇದು. ಇದಕ್ಕೆ ಇವರು 1.25 ಕಿಮ್ಮತ್ತು ಹೇಳ್ಯಾರ.
ಹೌ
ಮತ್ತು ವ್ಯವಹಾರ ನಡೆದೈತಿ. PM Budni ಊರಿಂದ ಇವ್ರು ತೊಗೊಂಡಾರು, ಇಲ್ಲಿ ಪ್ಯಾಟಿಗೆ ತಂದಾರ ಇದನ್ನ. ನಮ್ಮ ಜೊತೆ ಅಭಿಷೇಕನ ಅದಾರು, ನಾಗ್ನೂರಿಂದ ಬಂದಾರ ಇವರು. ಒಂಟೈತೇನ ಅದ?
ಹಾಂ, ಇದು ಒಂಟೆ ಐತ್ರಿ.
ಹಾಂ ಹಾಂ, ಹಲ್ಲ ಹಚ್ಚೈತೇನು ರೀ?
ಇನ್ನೂ ಹಾಲು ಹಚ್ಚಿಲ್ಲ ರೀ.
ಎಷ್ಟು ತಿಂಗಳ ಕರ ಐತ್ರಿ?
ಇದೊಂದು 12-13 ತಿಂಗಳು ಐತಿ.
13 ತಿಂಗಳು.
ಹಾಂ, ಇದಕ್ಕೆ 52 ರೀ.
ಕಿಮ್ಮತ್ತು ಏನು ಹೇಳಿರಣ್ಣ? 52,000 ರೀ.
ಹಾಂ, ಕೊಡೋದೊಂದು 30ರ ಮ್ಯಾಲೆ ಬಂದ.
ಕೊಡೋದ್ರೇನ? 35ರ ಮುಂದೆ ಬಂದ್ರೆ ಕೊಡ್ತೀರಣ್ಣ.
ಹಾಂ,
ಹಾಂ, ಮೊಬೈಲ್ ನಂಬರ್ ಹೇಳ್ರಣ್ಣ.
ಹೇಳ
ಹೇಳ್ರಣ್ಣ.
ಹೇಳ ಹೇಳ.
ಇದ್ರ ಜೋಡೇದು ಕೊಟ್ರಣ್ಣ?
ಆಯ್ತು, ಜೋಡ ಮಾರೈತ್ರಿ.
ಹಾಂ ಹಾಂ, 78 29 76 70 14.
ಈ 78 29 76 70 14. ಹಾಂ,
ಇಲ್ಲೇ ಮಾರಿತ್ರ ನಾ ಬೇರೆ ಕಡೆ ಮಾರೈತ್ರ?
ಬೇರೆ ಕಡೆ ಮಾರೈತ್ರಿ.
ಬರ್ಲ ಇಲ್ಲ ಎಷ್ಟು ಬರ್ರಿ. ಇದು ಎಷ್ಟು ತಿಂಗಳ ಕರ ಐತ್ರಿ ಅದು?
ಇದು ನಾವು ತಂದದ ರೀ.
ತಂದೆ ರೀ.
ಹಾಂ,
ಅದೇ ಎಷ್ಟು ಹಲ್ಲು ಹಚ್ಚಕ್ಕಿಲ್ಲ ರೀ?
ಇನ್ನೂ ಹಾಲು ಹಚ್ಚಿಲ್ಲ ರೀ ಅದು.
ಹಚ್ಚಿಲ್ಲನ್ರಿ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 2 ಕಮ್ಮಿ 40 ಹೇಳ್ರಿ.
ಹಾಂ ಹಾಂ, ಒಂದು 2 ವರ್ಷ ಸಮೀಪ ಇರ್ಬೋದನ್ರಿ ಕರ?
ಹಾಂ, ಆಯ್ತು ರೀ, ಒಳಗೆ ಗೊತ್ತ ಅಟ್ರ ಒಳಗೆ ಐತ್ರಿ.
2 ಕಡಿಮೆ 40 ಹೇಳ್ತೀರಿ, 2.20 ರೀ.
ಹಾಂ,
ಕೊಡೋದ್ರಣ್ಣ?
ಕುಡ್ದ ಒಂದು 20ರ ಮ್ಯಾಲೆ ಬಂದು.
20ರ ಮುಂದೆ ಬಂದ್ರೆ ಕೊಡ್ತೀರಿ. ಇಲ್ಲ ಎಷ್ಟು ಬರಲ್ಲ? ಇವು ಜೋಡಿ ಅದಾವ್ರಲ್ಲ, ಆಚೆ ಕಡೆ ನಡ್ಯಾನ ಆ ಸೈಡ್.
ಹಾಂ, ಇವು ಜೋಡಿ
ಇವಕ್ಕೆ ಏನು ಹೇಳ್ತಾರೆ ಅಣ್ಣ ಕಿಮ್ಮತ್ತು?
ಇವಕ್ಕೆ ಒಂದು 15 ರೀ.
1.15 ರೀ.
ಹಾಂ, ನೀವು ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಕೊಡೋದ್ರಣ್ಣ? ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಹಾಂ,
ನಿಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ.
ಈಗ 99 16 211 761.
ಹಾಂ ರೀ, ಹಾಂ ರೀ, ಹಾಂ ರೀ. ಓಕೆ.
ಯಾವ್ರಿಂದ ಬಂದ್ರ?
ಹುಂಚಾಡ್ರಿ.
ಹುಣ್ಸಾಳ್ ರೀ, ಫ್ಯಾಕ್ಟ್ರಿ ಹುಣ್ಸಾಳ್ ರೀ.
ಹ್ಞೂ ರೀ. ಕೆಳಗೇನು ಹುಂಚಾಳ.
ಹಾಂ ಹಾಂ, PY ಅಲ್ರಿ ಅದ, ಪೇರಿಕಾಯಿ ಹುಣ್ಸಾಳ.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ, ಇವು ಬ್ಯಾಗ್ ಹೆಂಗೆ ಅದಾವೆ ರೀ ಎತ್ತುಗಳು?
ಆಚೆ ಕಡೆದ ಇದಾಗೈತೆ ರೀ, ಇದು ಶಿಲ್ಲಕ್ಕೈತ್ರಿ ಹಲ್ಲಾಕ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 2.20 ರೀ.
2,20,000 ಕೊಡೋದ್ರಿ?
ಹಾಂ, ಹೋಗಿ ಖುತ್ತದ ಅಂತಾರಲ್ಲ ವಿಚಾರ ಆತರದ.
ಹೌದ್ರಿ? ಅಲ್ರಿ, ಎಷ್ಟು 1.80 1.50 ಮುಂದೆ
ಅದು ಹೇಳಕ್ಕೆ ಬರಂಗಿಲ್ಲ ರೀ ವ್ಯಾಪಾರದಾಗದ.
ವ್ಯಾಪಾರದೊಳಗೇನು ರೀ? ಹಾಂ ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಮೊಬೈಲ್ ನಂಬರ್ ರೀ 97
ಹಾಂ ರೀ. 97
42 80 79 24.
42 80 79 24. ಹಾಂ ಹಾಂ, 2.20 ಹೇಳ್ತಿರಲ್ಲ ಕಿಮ್ಮತ್ತು.
ಹ್ಞೂ
ಕೊಡೋದ ವ್ಯಾಪಾರಕ್ಕೆ ನಿಂತ ಮೇಲೆ ಅದು ಅನುಕೂಲ ಆದಂಗೆ ಅಂತೀರಿ.
ಹ್ಞೂ ಹ್ಞೂ.
ಹಾಂ, ಐದುಲ್ಲ ಅಲ್ರಿ?
ಇಲ್ಲ ಇಲ್ಲ ರೀ, ಏನು ಹಾಯೋದು ಬಿಟ್ಟು.
ಹಾಂ, ಯಾವ್ರಣ್ಣ?
ಹಾರಿಗರ್ ರೀ.
ಹಾರುಗೇರಿಂದ ಬಂದ್ರಿ? ಒಂದೇ ತಂದ್ರಿ?
ಹಾಂ, ಒಂದು ಆಯ್ತು.
ಹಾಂ ಹಾಂ, ಇದ್ರ ಜೋಡಿ ಇದ್ರಿ?
ಜೋಡದ ಮನೆ ಆಯ್ತು.
ಮನ್ಯಾಗ ಐತ್ರಿ. ಹಾಂ, ಅದನ್ನೇನು ಇಟ್ಕೊಳ್ಳವ್ರೇನು ರೀ?
ಹಾಂ, ಇಟ್ಟು.
ಅದ್ರ ಜೋಡಿ ಇನ್ನೊಂದು ಕುಡ್ಸೋರು. ಇದು ಬ್ಯಾಗ್ ಹೆಂಗೈತ್ರಿ?
ಬಾಯ್ ಮಾಡೈತೆ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ರಾಮ ಹೊಳ್ಳೂರು.
ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 68 ಹೇಳಿ. 8.
68,000. ಎಲ್ಲಿ ತನಕ ಬಂದ್ರೆ ಕೊಡೋರಿ?
ನೋಡಿ ಬಂದ್ರೆ ಕೊಡೋದ್ರಲ್ಲ.
ನೋಡ್ರಿ. ಹಾಂ, ಐದುಲ್ಲ ರೀ, ಸಮಾಧಾನ ಐತ್ರಿ.
ಐದು. ಸಮಾಧಾನ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
74 11 01 05 01.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಆರೋಗ್ಯರಿಂದ ಬಂದಿರೋದ್ರಿಂದ.
ಹಾಂ ರೀ.
ಓಕೆ. ಯಾವ್ರಿ ಅಣ್ಣ?
ಮುಸ್ಗುಪ್ಪಿ ರೀ.
ಮುಸುಗುಪ್ಪಿವ್ರಿ. ತಮ್ಮ ಹೆಸರು ರೀ?
ಮುಸ್ಗುಪ್ಪಿ. ಲಕ್ಷ್ಮಣ್ ಮಾರುತಿ ಆರ್ಯ ರೀ.
ಹೌದು ರೀ.
ಹ್ಞೂ ರೀ.
ಹಲ್ಲಾಗ ಹೆಂಗೆ ಅದಾವ ರೀ ಎತ್ತುಗಳು?
ಹಲ್ಲಾಗ ಆರ್ಲಿ ಅದಾವೆ ರೀ.
ಎರಡೂ ರೀ.
ಎರಡು ಆರ್ಲಿ ಅದಾವೆ.
ಹಾಂ ಹಾಂ, ಸಾದ ಅದಾವ ರೀ.
ಸಾದು ಅದಾವೆ ರೀ.
ಸುಳಿ ರೀ?
ಏನು ಸುಳಿ ಸೂತ್ರ ಏನಿಲ್ಲ, ಹೊಡ್ಯಾಕು ಚಲೋ ಅದಾವು, ಸಾಧು ಅದಾವು, ಎಲ್ಲ ನಮೂನಿ ಅದಾವೆ ರೀ.
ಹೌದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 95 ಹೇಳ್ತೀವಿ ರೀ.
ಕೊಡೋದು ರೀ?
ಬೇಡುದ್ರಲ್ಲ.
ಹೌದು ರೀ.
ಹ್ಞೂ ರೀ.
ಅಂದ್ರೆ ಒಂದು 80ರ ಮುಂದ್ರೋ 70ರ ಮುಂದೋ?
ಇವು 80ರ ಮುಂದಿನ ರೀ.
80ರ ಮುಂದಿನ ಸುದ್ದಿ ರೀ.
ಹಾಂ, 80ರ ಮುಂದಿನ ಸುದ್ದಿ ರೀ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
99 99 72 94 69 06.
06.
ಹಾಂ, 06.
ಅಲ್ಲೆಷ್ಟು ಬರಲಿ ಅವು ನಿಮ್ಮ ಓನರಲ್ಲ ದೊಡ್ಡ ಎತ್ತುಗಳು?
ಹ್ಞೂ ರೀ. ಇನ್ನು ಮತ್ತೆ ಒಬ್ಬರು ಬೇರೆ ಮಾಡ್ರಲ್ಲ.
ಬರ್ರಿ ಬರ್ರಿ. ಓ ರೀ. ಹೌದು ರೀ, ನಿಮ್ಮ ಅಂದ್ರಲ್ಲ ರೀ ಇಲ್ಲಿ.
ಹ್ಞೂ.
ಬರ್ರಿ ಎತ್ಕೊಳ್ತೆ.
ಬರ್ರಿ, ಇದನ್ನ ಹಾಕೋತಿ ಹಾಕೋಪ್ಪ, ಕೊಂಡ್ರಿ ಅವ್ರಿಗೆ.
ಹಾಂ, ಕೊಡ್ರಲ್ಲ. ಯಾವ್ರಿಂದ ಬಂದಿರಿ?
ನಮ್ಮದು ಮುಸುಪ್ ರೀ ಸರ.
ಮುಸುಗುಪ್ಪಿ ರೀ. ತಮ್ಮ ಹೆಸರು ರೀ?
ನಮ್ಮ ಹೆಸರು ರೀ ಮಾರುತಿ ರೀ ಜಾಗನೂರು.
ಹಾಂ, ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇದಕ್ಕೆ 1.10 ಹೇಳ್ತೀವಿ ರೀ.
1,10,000 ರೀ.
ಹ್ಞೂ ರೀ.
ಹಾಂ, ಬಾಯಾಗ ಹೆಂಗದವ ರೀ?
ಈ ಕಡೆಯಲ್ಲಿ ಕಿಡಿಬ್ಯಾರ ರೀ.
ಹೌದು ರೀ, ಎರಡೂ ರೀ. ಆಯ್ತವೇನು ರೀ?
ಏನಿಲ್ಲ ರೀ, ಸಾದ್ ಬಚ್ಚ.
ಹೌದೇನು ರೀ?
ಹ್ಞೂ ರೀ.
ಸಣ್ಣ ಹುಡುಗರು ಹಿಡಿತಾವ್ರಿ?
ಏನು ಬೇಕಾದ ಹೆಂಗಸ್ರು ಇಡ್ತಾರೋ, ಸಣ್ಣ ಹುಡುಗರು ಇಡ್ತಾರೋ, ಎಲ್ಲ ಸಾದ್ ಬಚ್ಚಾರ.
ಹಾಂ ಹಾಂ, ಹೌದು ರೀ. ಎಷ್ಟು ಬಂದ್ರೆ ಕೊಡೋರಿ?
ಹೆಂಗ್ರಲ್ಲ ಏನು ನೋಡೋಣ್ರಲ್ಲ, ಬ್ಯಾದ ಹತ್ತಂದ್ರೆ ಕೊಡಿದ್ರೆ.
ಅಂದ್ರೆ ಅಲ್ಲ, ಏನು 80ರ ಮುಂದ್ರು, 90ರ ಮುಂದು?
ಹಾಂ ಹಾಂ, ಸಮತ್ರ ಎಡಬಲ ನೋಡ್ರಿ, ಬಾಂದ್ರ ಒಯ್ಯುದ.
90ರ ಎಡಬಲ ರೀ.
ಹಾಂ ರೀ.
ಹಾಂ ಹಾಂ, ಅದ್ರ ಒಳಗಿಲ್ಲ ರೀ.
ಏ ಒಳಗಿಲ್ರಿ.
ಹಾಂ
ಯಾವ ಎತ್ತುಗಳು ಯಾವ ಅದಾವ ರೀ ಮತ್ತು ರೀ?
ಹಾಂ, ಚಂದ ಅದಾವ ರೀ.
ಹಾಂ, ಮತ್ತು
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ಮದು.
ಮೊಬೈಲ್ ನಂಬರ್ ಹೇಳಪ್ಪ.
ನಿಂದು ಹೇಳಿ, ನಿಂದು ಹೇಳ.
ಏ ನಿಂದ ಹೇಳ.
99 72 94 69 06.
99 72 94 69 0. ಬರ್ರಿ ಸಾವ್ಕಾರ.
Yes sir.
ಸ್ನೇಹಿತರೆ, ಸಾವ್ಕಾಶ ರೀ. ಇವಕ್ಕೆ ಇವರು 1,10,000 ರೂಪಾಯಿ ಕಿಮ್ಮತ್ತು ಹೇಳ್ತಾರೆ.
ಎಲ್ಲಿ ಟಿವಿ ಹೆಂಗೆ ಬಿಡ್ತೀರೇನೆ?
90ರ ಮುಂದೆ ಬಂದ್ರೆ ಇವರು ವ್ಯಾಪಾರ ಮಾಡ್ಕೋತನಂತಾರೆ.
ಬರ್ರಿ, ಪ್ರಚಾರ ಆಗಲಿ.
ಮುಸುಗುಪ್ಪಿ ರೈತರು ಇವರು.
ಮಾವನ ಹೊರಗಳು.
ಬಿಡೋಕಕ್ಕ ನಮಗೂ ಯಾರು ಕೊಟ್ಟಿಲ್ಲ, ಸಿಕ್ಕಿಲ್ಲ ಇಲ್ಲಿ ಅವು. ಯಾಕ ಇಟೋಟಿಗೆ
ಗಂಟ ಹಾಕಿ ಗಂಟು ತೆಗಿಬೇಕಾರ ಕಣ್ಣೀರು ಕಪಾಳಿಗೆ ಬರ್ತೈತಿ, ಕಣ್ಣೀರು ಕಪಾಳಿಗೆ ಬರ್ತೈತಿ.
ಬರಬರ ಮತ್ತು ನಮ್ಮದು ಅದಲ್ಲ, ನಾವು ಅವ್ರ ಅಂದ್ಕೂಡ್ಲೆ ಮತ್ತು ಗಂಟು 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 ಹಾಕಿ ಗಂಟು ತೆಗಿಬೇಕಲ್ಲ ಮತ್ತು ನಾವು.
ಹೋಗು, ಮಾಡು ಸೈ ಮಾಡು, ಸೈ ಮಾಡು,
ಹೇಳ ಏನು ಹಗರಾನಿ ಕೈಯಲ್ಲಿ ಹೋಗ.
ಹಾಂ,
ಹೋಗು ಹೋಗು, ಸೈ ಮಾಡು, ಹೋಗು, ಹೋಡ
ನಮಸ್ಕಾರ ನಮಸ್ಕಾರ
ಇಲ್ಲ ಇಲ್ಲ ಬಿಡಕ್ಕ, ಇಲ್ಲ ಇಲ್ಲ.
ಬೇಡ ಬೇಡ, ಒಟ್ಟ ಬೇಡನ.
ಹೇಳಿ ಕೊಟ್ಬಿಡಂಗ ಹೊಟ್ಟೆ ಹೇಳ್ಕೊಟ್ಟು ಆಯ್ತಾ?
ಒಂದು ಮ್ಯಾ 35 ಕೊಯ್ತೀರ? 35ಕ್ಕೆ.
ಇನ್ನೂ ಅಲ್ಲಿ
ಹಾಂ, ಮತ್ತು ನೀವು ಅಲ್ಲಿದ್ರೆ ನಾವು ಅಲ್ಲಿ ಇರ್ಬೇಕಾಕೈತಿ.
ಒಟ್ಟ ಒಳಗೆ ಮಾತಾಡ್ ನೋಡು, ಎತ್ತು ಒಳಗೆ
ಹಾಂ, ಎಲ್ಲಿ ಒಳಗೆ ಸುದ್ದಕ ಇಲ್ಲ ಬಿಡೋಣ.
ಬೇಡ.
ಅಣ್ಣ. ಬರ್ಲಿ,
ಇರ್ಲಿ ಬಿಡಪ್ಪ.
ಹಾಂ.
ಇವು ಯಾರು ನಡ್ದೈತಿ ಅವಲ್ಲ.
ಇಲ್ಲ ಇಲ್ಲ. ಹಾಂ, ಮುಸ್ಗುಪ್ಪಿ ಅವ್ರ.
ಯಾವ್ರಿಂದ ಬಂದ್ರಿ? ಮುಸುಗುಪ್ಪಿ ಅವ್ರಿ. ಕಿಮ್ಮತ್ತು ಏನು ಹೇಳಿರಿ?
1.50 ರೀ.
1.50 ರೀ.
ಹ್ಞೂ, ಎರಡಲ್ಲಿ ಇದಾವೆ ರೀ ಎರಡು.
ಬಾಯಾಗ ಹೆಂಗದವ್ರಿ? ಎರಡೂ ರೀ. ಸಾದ ಅದಾವ್ರಿ?
ಹಾಂ, ಸಾದ ಸಮಾಧಾನ ಅದಾವ ಪೂರಾ ಎಲ್ಲ ಕರೆಕ್ಟ್ ಐತ್ರಿ.
ಸುಳಿ ಸೂತ್ರ ರೀ? ಕರೆಕ್ಟ್ ಐತ್ರಿ. ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
1.25 ಬಂದ್ರೆ ಕೊಡ್ತೀವಿ ರೀ.
1.20 ಎಡಬಲ ಕೊಡ್ತೀರಿ.
ಹ್ಞೂ
ಹಾಂ ಹಾಂ, ಕೇಳತ್ತಾರೇನು ರೀ?
ಹ್ಞೂ,
ಹಾಂ ಹಾಂ, ವ್ಯವಹಾರ ನಡ್ದೈತ್ರಿ.
ನಡ್ದೈತ್ರಿ.
ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
1.50 ಹೇಳೋದು, 1.25 ಬಂದ್ರೆ ಕೊಡೋದು.
1.25 ಬಂದ್ರನ ಕೊಡ್ತೀರಿ.
ಹಾಂ, 9740 161192.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ. ಹಾಂ ರೀ, ಹಾಂ ರೀ, ಹಾಂ ಹಾಂ, 1192.
ಹಾಂ,
ಇವು ಮುಸ್ಗುಪ್ಪಿ ಎತ್ತುಗಳು ಒಂದು ದೀಡ್ ಹೇಳಿ 1.25 ಬಂದ್ರೆ ಕೊಡ್ತೀನಂತಾರೆ. ಎಲ್ಲ ಮಟ್ಟೆ ಕೆಲಸ ಮಾಡ್ಯಾವಂತ. ಹೋರಿ ಚೇರ್ಮನ್ರು ಅದಾರ ರೀ. ಹಾಂ ಹಾಂ ಹಾಂ, ಮುಸ್ಗುಪ್ಪಿ ಚೇರ್ಮನ್ರು.
ಹೇಳ್ಬಿಡು 18.
ಬಂದಿಲ್ಲ ಯಾವಲ್ರಿ ಅವ್ರ? ಬಂದಿಲ್ಲ ಯಾವಲ್ರಿ?
ಚಾಲು ಐತಿ ಗಪ್ಲ.
ಹಾಂ ರೀ. ಹಾಂ ಹಾಂ.
ಗೋಪ.
ಯಾವ್ರಣ್ಣ?
ಅರ್ಬಾವ್ರಿ.
ಅರ್ಬಾಮಿ.
ಹಾಂ ರೀ.
ಎಷ್ಟು ಜೋಡ್ತೇನ್ರಿ?
ಎರಡು ಜೋಡ್ರಿ.
ಎರಡು ಜೋಡ. ಇವು ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಇವು 8 ತಿಂಗಳ ಅದಾವ್ರಲ್ಲ.
ಕಿಮ್ಮತ್ತು ರೀ?
ಕಿಮ್ಮತ್ತು ಒಂದು ಹತ್ತು ರೀ.
ಕೊಡೋದ್ರಿ?
ಕೊಡೋದು ಅಲ್ಲಿ ಬೇಳೆ ತಗೋದ್ರಲ್ಲ.
1,10,000 ರೀ. ಹಾಂ ಹಾಂ ಹಾಂ.
ಹಾಂ ರೀ, ಕಿಮ್ಮತ್ತು ರೀ. ಕೊಡೋದು ಅಡ್ಡ 90,000, 75 ಬಂದ್ರೆ ಕೊಟ್ಬಿಡ್ತಿರಲ್ಲ.
70 ಹಿಡ್ಕೊಂಬಂದ್ರೆ ಕೊಡ್ತೀರಿ.
ಹ್ಞೂ.
ಮೊಬೈಲ್ ನಂಬರ್ ರೀ?
99 ರೀ.
ಹಾಂ ರೀ.
72 79 89 41 ರೀ.
ಹಾಂ ಹಾಂ ಹಾಂ. ಓಕೆ. ಇವು ಕಿಮ್ಮತ್ತು ಏನು ಹೇಳಿರಿ ಸೌಕರ? ಸೌಕರ ಕೊಡೋದಿಲ್ಲ, ಅಲ್ಲೇ ಮಾಡು. ಹಾಂ ಹಾಂ. ಮೊದ್ಲು ನಿಮ್ಮನ್ನು ತೊಗೊಳೋದು ರೀ. ಎಷ್ಟು ಹೇಳಿರಿ ಕಿಮ್ಮತ್ತು ರೀ? 22 ರೀ. ವ್ಯವಹಾರ ನಡ್ದೈತೆ ರೀ? ಕೇಳತ್ತಾರ ರೀ? ಎಷ್ಟು ಕೇಳತ್ತಾರ ರೀ? 2 ತಿಂಗಳ ಕರ ರೀ?
ಇದೊಂದು 4 ತಿಂಗಳು 5 ತಿಂಗಳು ಐತಿಲ್ಲ.
5 ತಿಂಗಳದ್ರಿ? ಹಾಂ ಹಾಂ. ಎಷ್ಟು ತಿಂಗಳ ಕರ ಐತ್ರಿ ಅನ್ನೋದು?
ಅದೊಂದು 18 ತಿಂಗಳು ಐತಿರಲ್ಲ.
18 ತಿಂಗಳದ. ಹಲ್ಲು ಹಚ್ಚಕ್ಕಿಲ್ಲ ರೀ?
ಇನ್ನೂ ಎಲ್ಲ ಹಚ್ಚಿಲ್ಲ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಅದಕ್ಕೆ 85 ರೀ.
85 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ನೋಡಿದ್ರಲ್ಲ ಅಲ್ಲೇ 70 ಹೆಚ್ಚಿಗೆ ರೀ.
70ರ ಎಡಬಲ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
944 ರೀ.
ಹಾಂ ರೀ.
8492 ರೀ.
ಹಾಂ ರೀ.
85 ರೀ.
ಹಾಂ ರೀ.
682 ರೀ.
682. ಮೆಳವಂಕಿದಲ್ಲ ರೀ ಇದು?
ಹಾಂ ರೀ.
ಹಾಂ ಹಾಂ. 70ರ ಎಡಬಲ ಕೊಡ್ತೀನಿ ಅಂದ್ರಿ ಇದನ್ನ?
ಹಾಂ ರೀ.
ಹ್ಞೂ, ಚಂದ ಐತ್ರಿ. ಇದ್ರ ಜೋಡಿ ಐತ್ರಿ?
ಅದ್ರ ಜೋಡಿದು ಮಾರೈತಿ ರೀ.
ಮಾರಿ ಐತ್ರಿ?
80ಕ್ಕೆ ಮಾರೈತಿ ರೀ.
ಎಲ್ರಿ?
ಇಲ್ಲೇ ಮಾರೈತಿ ರೀ ಮೂಡ್ಲ್ಯಾಗ.
ಇವತ್ತರ ಏನ ಹಿಂದಿನ ವಾರ?
ಏ ಹೋದ ವಾರ ಮಾರೈತಿ ರೀ.
ಹಾಂ ಹಾಂ.
ಜಾಗಪ್ಪ ಮುಂದೆ.
ಹ್ಞೂ.